ಹಲೋ ಸ್ನೇಹಿತರೆ, ಮತ್ತೊಂದು ಹೊಸ ಲಾಗಿಗೆ ಸ್ವಾಗತ. ಯಾರೆಲ್ಲ ಸ್ನೇಹಿತರು ಇನ್ನೂ ಕೂಡ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬಾಜು ಇರುವಂಥ ಗಂಟೆ ಚಿತ್ರ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿಕೊಂಡು ವಿಡಿಯೋನ ಎಂಡ್ವರೆಗೆ ನೋಡಿರಿ, ಸಪೋರ್ಟ್ ಮಾಡಿರಿ.
ಹಲೋ ಸ್ನೇಹಿತರೆ, ಶುಭೋದಯ. Welcome back to the channel. ಹೆಂಗದ್ರಿ ಎಲ್ಲರೂ ಸ್ನೇಹಿತರು? ನಾನಂತೂ ಆರಾಮಾಗಿದ್ದೀನಿ, ಹಾಗೆ ಮನೆಯಲ್ಲೆಲ್ಲರೂ ಕೂಡ ಆರಾಮಾಗಿದ್ದಾರೆ. ತಾವೆಲ್ಲರೂ ಆರಾಮಿದ್ದೀರ ಅಂತ ಅನ್ಕೊಳ್ತಾ ಇದ್ದೀನಿ ನೋಡ್ರಿ ಸ್ನೇಹಿತರೆ. ಬರ್ರಿ, ಇವತ್ತಿನ ಲಾಗ್ನ ಅಥವಾ ಇವತ್ತಿನ ನನ್ನ ರುಟೀನ್ನ ಶೇರ್ ಮಾಡ್ತೀನಿ ನಾನು. ಮತ್ತು ವಿಡಿಯೋನ ಎಂಡ್ವರೆಗೆ ನೋಡ್ರಿ, ಆ್ಯಸ್ ಯೂಶುವಲ್ ಸಪೋರ್ಟ್ ಮಾಡಿರಿ. ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸ ಹೀಗೆ ಉಳಿಲಿ ಅಂತ ಕೇಳ್ಕೊಳ್ತೀನಿ. ವಿಡಿಯೋ ಇಷ್ಟ ಆದಲ್ಲಿ ತಪ್ಪದ ಒಂದು ಲೈಕ್ ಕೂಡ ಕೊಡ್ರಿ. ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯ ಅನಿಸಿಕೆನ ತಪ್ಪದ ಕಮೆಂಟ್ ಸೆಕ್ಷನಲ್ಲಿ ಶೇರ್ ಮಾಡಿಕೊಡ್ರಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಯೊಂದಿಗೆ ನನ್ನ ಲಾಗ್ನ, ನನ್ನ ವಿಡಿಯೋನ, ನನ್ನ ಚಾನಲ್ನ ಆದಷ್ಟು ಶೇರ್ ಮಾಡಿರಿ, ಸಪೋರ್ಟ್ ಮಾಡಿರಿ ಸ್ನೇಹಿತರೆ. ಮತ್ತು ಹೊಸ ಸ್ನೇಹಿತರು ಅಥವಾ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಸಿಟ್ ಮಾಡಿರಿ, ತಪ್ಪದ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬಾಜು ಇರುವಂಥ ಬೆಲ್ ಐಕನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ ಇಟ್ಕೊಂಡ್ರೆ ನಾ ಹಾಕುವಂಥ ಪ್ರತಿಯೊಂದು ವಿಡಿಯೋಗಳ ನೋಟಿಫಿಕೇಶನ್ ನಿಮಗೆ ಫಸ್ಟ್ ಬಂದು ತಲುಪ್ತೈತಿ ಸ್ನೇಹಿತರೆ. ನೀವು ಕೂಡ ತಕ್ಷಣ ವಿಡಿಯೋ ನೋಡಿ ಎಂಜಾಯ್ ಮಾಡ್ಬೋದು, ಹಾಗೆ ನನಗೆ ಸಪೋರ್ಟ್ ಕೂಡ ಮಾಡಬಹುದು. ಬರ್ರಿ, ಹಾಗಿದ್ರೆ ರುಟೀನ್ ಸ್ಟಾರ್ಟ್ ಮಾಡ್ಕೊಳ್ಳೋಣ ಅಂತ. ಏನಿಲ್ಲ, ಲೇಟಾಗಿ ಸ್ಟಾರ್ಟ್ ಮಾಡೀನಿ ಲಾಗ, ಎಲ್ಲರೂ ಹೋಗ್ಯಾರ ಈಗ. ನಂತರ ಏನಾಗ್ತೈತಿ ಅದನ್ನ ನಿಮ್ಮ ಜೊತೆ ನಾನು ಇವತ್ತು ಶೇರ್ ಮಾಡ್ಕೊಳಕಿದ್ದೀನಿ. ನಾನು ಕೂಡ ನೋಡ್ರಿ ಇವತ್ತು ಬೆಳಗ್ಗೆನ ಫ್ರೆಶ್ ಅಪ್ ಆಗಿಬಿಟ್ಟೇನಿ. ಶನಿವಾರ ಇವತ್ತು ಸ್ಯಾಟರ್ಡೆ ಸ್ನೇಹಿತರೆ. ಇವತ್ತು ಬೆಳಗ್ಗೆ ಮಕ್ಕಳ ಸಲುವಾಗಿ ಏನು ಮಾಡಿದೆ ಅಂದ್ರೆ ನಾನು ಪುದೀನ ರೈಸ್ ಮಾಡಿದೆ. ರೈಸ್ ಮಾಡಿ ಪುದೀನದ ಗೊಜ್ಜು ಮಾಡಿ ಕಲಸಿ ಮೂರು ಮಂದಿಗೂ ಡಬ್ಬಿ ಪ್ಯಾಕ್ ಮಾಡಿದೆ. ಮತ್ತು ನಾಷ್ಟಕ್ಕೂ ಕೂಡ ಚಿತ್ರಾನ್ನ ಐತಿ ಇವತ್ತು, ಯಾಕಂದ್ರೆ ರಾತ್ರಿದ ಭಾಳ ರೈಸ್ ಉಳ್ದಿತ್ತು, ಅದನ್ನ ಒಗ್ಗರಣೆ ಹಚ್ಬಿಟ್ಟೆ. ಎಲ್ಲರೂ ನಾಷ್ಟ ಅದನ್ನ ಮಾಡೀವಿ. ಮತ್ತು ಡಬ್ಬಿಗೆ ಕೂಡ ಪುದೀನ ರೈಸ ಮಾಡಿಕೊಟ್ಟೇನಿ. ಇವತ್ತು ಒಟ್ಟನೂ ಹೇಳೋಕ್ಕಾಗಲಿಲ್ಲ. ಆ್ಯಕ್ಚುಲಿ ಇವತ್ತು ಚಪಾತಿ ಮತ್ತು ಕ್ಯಾಬೇಜ್ ಪಲ್ಯ ಮಾಡ್ಬೇಕಂತ ಅನ್ಕೊಂಡು ಮಲ್ಕೊಂಡಿದ್ದೆ ರಾತ್ರಿ. ನಿನ್ನೆ ದೋಸೆ ಆಗಿತ್ತು, ಇವತ್ತು ಚಪಾತಿ ಮಾಡಿ ಡಬ್ಬಿ ಕಳ್ಸಿರಾತಂತ ಹೇಳಿ. ಯಾಕೋ ಏನೋ ಗೊತ್ತಿಲ್ಲ, ಎಷ್ಟು ಸುಸ್ತಾಗಿತ್ತಂದ್ರೆ ಒಟ್ಟು ಇವತ್ತು ಲಘು ಹೇಳೋಕ್ಕಾಗಲಿಲ್ಲ. 7 ಗಂಟೆ ನಂತರ ಎದ್ದೆ ಸ್ನೇಹಿತರೆ. ಅಷ್ಟೊಂದು ಸುಸ್ತು, ಒಂಥರ ಏನೋ ಆರಾಮ್ ಅನ್ಸಲ್ದಂಗೆ ಹಂಗೆ ಅನಿಸ್ಬಿಡ್ತು. ಅದಕ್ಕೋಸ್ಕರ ಲೇಟಾಗೇ ಎದ್ದೆ. ಅದಕ್ಕಾಗಿ ರೈಸ್ ಮಾಡಿ ಪುದೀನ ಗೊಜ್ಜು ಮಾಡಿ ಪುದೀನ ರೈಸ್ ಮಾಡಿ ಕಳಿಸಿದೆ ನೋಡ್ರಿ ಅವರಿಗೆ. ಈಗ ನಾ ಏನು ಮಾಡತ್ತೀನಂದ್ರೆ, ಈಗ ಮಾಮಾರ್ ಮಧ್ಯಾಹ್ನ ಡ್ಯೂಟಿಗೆ ಹೋಗ್ತಾರೆ. ಸೊ ಈಗಾರ ಮಾಡಬೇಕ ಚಪಾತಿ ಪಲ್ಯ, ಮಕ್ಳಿಗೆ ನಡಿತೈತಿ, ಬಟ್ ಗಂಡು ಮಕ್ಳಿಗೆ ಅಂತೂ ಚಪಾತಿ ರೊಟ್ಟಿ ಬೇಕೇ ಬೇಕು, ರೈಸ್ ಹೊಟ್ಟಿ ತುಂಬಂಗಿಲ್ಲಲ್ಲ. ಹಿಂಗಾಗಿ ಈಗ ಮತ್ತು ನಾನು ಚಪಾತಿ ಮತ್ತು ಪಲ್ಯನ ಮಾಡ್ತಾ ಇದ್ದೀನಿ. ಬರ್ರಿ, ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಳ್ತೀನಿ. ಇದ್ರೊಳಗಂತೂ ವೈಟ್ ರೈಸ್ ಐತಿ ಸ್ನೇಹಿತರೆ, ಬಿಸಿದ.
ಇದ್ರಾಗ ಏನೈತಿ ಚಿತ್ರಾನ್ನ, ಮಾಮಾರು ಮತ್ತು ತಂಗಿ ಇನ್ನೂ ಟಿಫನ್ ಮಾಡಿಲ್ಲ. ಸೊ ಅವ್ರ ಪಾಲಿಂದ ಉಳ್ದೈತೆ ಅಂತ ಹೇಳ್ಬೋದು. ಎತ್ತಿಟ್ಟಿನಿ, ಎತ್ತಿಟ್ಟು ಅದ್ರದ್ದು ಕಡಾಯಿ ಏನೈತಲ್ಲ ತೊಳ್ಯಾಕೆ ತೊಗೊಂಡಿದ್ದೆ. ಮತ್ತು ಇದು ರಾತ್ರಿ ಟೊಮೆಟೊ ಸಾರು ಮಾಡಿದ್ಲ ತಂಗಿ, ಟೊಮೆಟೊ ಸಾರು ಕೂಡ ಐತಿ, ಈಗ ಆಕೈತಿ ಇವತ್ತಿಗೆ. ಸೊ ಸಾರು ಏನು ಮಾಡಂಗಿಲ್ಲ ಈಗ. ಮತ್ತು ಇಲ್ಲೇ ಮಿಕ್ಸಿ ಹಚ್ಕೊಂಡೆ ನಾನು. ಯಾಕಪ್ಪ ಅಂತಂದ್ರೆ ಹಸಿ ಖಾರ ಮಾಡಬೇಕು, ನಿಮ್ಮ ಜೊತೆ ಹೇಳ್ಕೊಂಡಿದ್ದೆ ನಾನು ಹಸಿ ಖಾರನೂ ಮಾಡ್ಬೇಕು ನಾನು ಅಂತೇಳಿ. ಈಗ ಇದನ್ನು ಮಿಕ್ಸಿ ಮಾಡಾಕತ್ತೆ ನೋಡ್ರಿ ನಾನು. ಸ್ನೇಹಿತರೆ, ಮೆಣಸಿನ್ಕಾಯಿನ ಮುರಿದು ಎಣ್ಣೆ ಹಾಕಿ ಚಲೋ ತಂಗ ಹುರಿದೇವು ನೋಡ್ರಿ ಇವನ್ನ. ಮೆಣಸಿನ್ಕಾಯಿನ ಈ ಥರ ಹುರಿಬೇಕು. ಇವ ಬೆಳಗ್ಗೆ ನಾಷ್ಟಕ್ಕಂತ ಹೆಚ್ಚಿದೆ, ಚಿತ್ರಾನ್ನ ಭಾಳ ಇದ್ದಿದ್ದಕ್ಕೆ ಮತ್ತು ಇದ್ರಾಗ ಹಾಕಿ ಮ್ಯಾಗಿನೂ ಅಷ್ಟೇ ನೋಡ್ರಿ ಉಪ್ಪಿಟ್ಟು ಮಾಡ್ಬೇಕಂತ ಹೆಚ್ಚಿದ್ದೆ. ಮತ್ತು ಏನು ಕೆಡ್ತಾವಲ್ಲ ಇದ್ರಾಗ ಹಾಕಿ ರುಬ್ಬಾಕತ್ತೀನಿ. ಉಳ್ದಿದ್ದಂತೂ ಹುರಿದೈತೆ ಎಲ್ಲನೂ. ಸೊ ಇದಕ್ಕೆ ಈಗ ಒಂದು ಸ್ವಲ್ಪ ಜೀರಿಗೆ ಹಾಕ್ತೀನಿ, ಒಂದು ಸ್ಪೂನ್ ಜೀರಿಗೆ, ಒಂದು ಸ್ವಲ್ಪ ರುಚಿಗೆ ಉಪ್ಪು, ಒಂದೆರಡು ಗಡ್ಡಿ ಬೆಳ್ಳುಳ್ಳಿ. ಸೊ ಇಷ್ಟು ಹಾಕಿ ಇದನ್ನೀಗ ಪೇಸ್ಟ್ ಮಾಡೋಣ್ರಿ. ಸ್ನೇಹಿತರೆ ನೋಡಿರಿ, ಹಸಿ ಖಾರದ ಪೇಸ್ಟ್ ರೆಡಿ ಆಯ್ತು. ಸೊ ಈ ಬಾಕ್ಸಿಗೆ ತೆಗೆದಿಟ್ಟಿರ್ತೇನೆ ನೋಡಿರಿ. ಇದ್ರಾಗ ಹಾಕಿ ಫ್ರಿಜ್ನಾಗ ಇಟ್ಬಿಟ್ರೆ ಆಯಿತು. ಈಗ ನೋಡಿರಿ ಪಲ್ಯಕ್ಕೆ ಕರಿಬೇವು, ಉಳ್ಳಾಗಡ್ಡಿ, ಒಂದೇ ಒಂದು 4 ಎಸಳು ಬೆಳ್ಳುಳ್ಳಿ ಜಜ್ಜಿ ಹಾಕೇನಿ, ಕೊತ್ತಂಬರಿ ಸೊಪ್ಪು ಹೆಚ್ಚಿಟ್ಟಿದ್ದೈತಿ, ಹಾಗೆ ಟೊಮೆಟೊ ಕೂಡ ಹೆಚ್ಚಿದ್ದೈತಿ. ಯಾವ ಪಲ್ಯಪ್ಪ ಅಂತಂದ್ರೆ ಹೀರೆಕಾಯಿ. ಸೊ ಮೊದಲಿಂದ ಇಷ್ಟೇ ಇಷ್ಟು ಹಸಿ ಖಾರ ಇತ್ತು, ಅದನ್ನ ಈಗ ಪಲ್ಯಕ್ಕೆ ಹಾಕ್ಬಿಟ್ಟೀನಿ. ಹೀರೆಕಾಯಿ ಪಲ್ಯ ಮಾಡ್ತಾಯಿದ್ದೀನಿ ನಾನು. ಈಗ ಹೀರೆಕಾಯಿ ಪಲ್ಯ ಮಾಡಿ ಚಪಾತಿ ಮಾಡಬೇಕು. ಇಲ್ಲಿ ಹಿಟ್ಟು ಕಲಸಿಟ್ಟೀನಿ, ಚಪಾತಿ ಮಾಡಬೇಕು. ಯಾಕಂದರೆ ಟಿಫನ್ ಮಾಡಿಲ್ಲ ಅವರು. ಚಿತ್ರಾನ್ನ ಸ್ವಲ್ಪ ಐತಿ, ತೋರಿಸಿದೆ ನಿಮಗೆ. ಈಗ ಹೆಂಗೂ ಮಧ್ಯಾಹ್ನಕ್ಕೂ ಚಪಾತಿ ಬೇಕಾ ಮಾಮಾರಿಗೆ, ಬಡ ಬಡ ಪಲ್ಯ ಮಾಡಿ ಚಪಾತಿ ಮಾಡಿಬಿಡ್ತೀನಿ. ನಾಷ್ಟ ಚಪಾತಿ ತಿಂದು ಸ್ವಲ್ಪ ಚಿತ್ರಾನ್ನ ಉಣ್ವಲ್ರಕ್ಕ, ಇಲ್ಲಾಂದ್ರೆ ಕಟ್ಕೊಳಕಾದ್ರೂ ಬೇಕೇ ಬೇಕು. ಸೊ ಅದಕ್ಕಾಗಿ ಈಗ ಮೊದಲ ಪಲ್ಯ ಮಾಡತ್ತೀನಿ ನೋಡ್ರಿ ನಾ. ಗೋಬಿ ಮಾಡಿದ್ವಲ್ಲ, ಸೊ ಗೋಬಿ ಮಾಡಿದ ಎಣ್ಣೆ ನೋಡ್ರಿ ಇದು. ಈ ಥರ ಪಲ್ಯಕ್ಕದು ಹಾಕಿ ಖಾಲಿ ಮಾಡಿಬಿಡ್ತೀವಿ, ಹೊಳ್ಳಿ ಫ್ರೈ ಮಾಡಂಗಿಲ್ಲ ನಾವು. ಸೊ ಎಣ್ಣೆ ಕಾದೈತಿ, ಸ್ವಲ್ಪ ಜೀರಿಗೆ, ಸ್ವಲ್ಪ ಸಾಸಿವೆ, ಚಲೋ ತಂಗೆ ಚಿಟಪಟ ಅನ್ಲಿ. ಹೀರಿಕಾಯಿ ಪಲ್ಯ ಎಲ್ಲರಿಗೂ ಬರ್ತೈತಿ, ಆದರೂ ನಾ ಮಾಡ್ತಾ ಇದ್ದೀನಲ್ಲ, ಶೇರ್ ಮಾಡ್ಕೊಳತ್ತೇನೆ ಸ್ನೇಹಿತರೆ. ಚಿಟಪಟ ಅಂದ್ವು. ಈಗೇನೈತಿ ಕರಿಬೇವು ಮತ್ತು ಉಳ್ಳಾಗಡ್ಡಿ ಬೆಳ್ಳುಳ್ಳಿನ ಹಾಕ್ಬಿಡ್ತೀನಿ.
ಸ್ವಲ್ಪ ಉಳ್ಳಾಗಡ್ಡಿ ಫ್ರೈ ಆಗಲಿ. ನಾನು ಕೊತ್ತಂಬರಿ ಸೊಪ್ಪನ್ನ ಇದಕ್ಕೆ ಹಾಕೊಂಡ್ಬಿಟ್ಟೆ ನೋಡ್ರಿ. ಹೀರೆಕಾಯಿಗೆನ ಖಾರ ಅಂತೂ ಹಾಕಿದ್ದೈತಿ. ಈಗ ರುಚಿಗೆ ಎಷ್ಟು ಬೇಕಲ್ಲ ಅಷ್ಟು ಉಪ್ಪು ಹಾಕೋತೀನಿ ನೋಡ್ರಿ. ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು ಹಾಕೋತೀನಿ. ಉಪ್ಪು ಹಾಕಿದೆ. ಈಗ ಅರಿಶಿನ ಸ್ವಲ್ಪ ಸ್ವಲ್ಪ ಅರಿಶಿನೂ ಹಾಕ್ಕೊಂಡೆ. ಈಗಿಲ್ಲ ಉಳ್ಳಾಗಡ್ಡಿ ಎಲ್ಲ ಹಸಿ ವಾಸನೆ ಹೋಗಿ ಸ್ವಲ್ಪ ಫ್ರೈ ಆಗ್ಯಾವ. ಇಷ್ಟಾದ್ರೆ ಸಾಕು. ಈಗ ಇದಕ್ಕೆ ಟೊಮೆಟೊ ಹಾಕ್ಕೋತೀನಿ. ಟೊಮೆಟೊನ ಸ್ವಲ್ಪ ಮಿಕ್ಸ್ ಮಾಡಿಕೊಂಡು ಇವನು ಕೂಡ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಇದಕ್ಕೂ ಒಂದು ಚಿಟಿಕೆ ಉಪ್ಪು ಹಾಕೋತೀನಿ. ಉಪ್ಪು ಹಾಕೇನು ಪಲ್ಯಕ್ಕೆ ಆಲ್ರೆಡಿ ಎಲ್ಲ, ಅದಕ್ಕೆ ಈ ಒಗ್ಗರಣೆಗೆ ಅಷ್ಟೇ. ಅಂದ್ರೆ ಸ್ವಲ್ಪ ಟೊಮೆಟೊ ಲಘುನ ಸಾಫ್ಟ್ ಆಗ್ತಾವೆ. ಸ್ವಲ್ಪ ಮೆತ್ತಗಾಗಲಿ. ಇಲ್ಲೇ ಹಸಿ ಕೊಬ್ಬರಿ ರುಬ್ಬಿದೈತಿ, ಸ್ವಲ್ಪ ಹಸಿ ಕೊಬ್ಬರಿನೂ ಹಾಕೊಳ್ಳೋಣಂತ ಪಲ್ಯಕ್ಕೆ. ಇಲ್ಲಿ ನೋಡ್ರಿ, ಈಗ ನಾನು ಇದಕ್ಕೆ ಏನು ಮಾಡ್ತೀನಿ ಅಂದರೆ ಗುರೋಳ್ ಪುಡಿ ಹಾಕಂಗಿಲ್ಲ. ಕೊಬ್ಬರಿ ಹಾಕ್ಯಾನಲ್ಲ, ಗುರೋಳ್ ಪುಡಿ ಬೇಡ, ಇಷ್ಟ ಸಿಂಪಲ್ ಆಗಿರಲಿ, ಇದು ಟೇಸ್ಟ್ ಅನಿಸ್ತದೆ ಪಲ್ಯ. ಈಗ ಇದಿಷ್ಟು ಹಾಕ್ಯವಲ್ಲ ಸ್ನೇಹಿತರೆ, ಇದನ್ನೇನೈತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಹಸಿ ಖಾರ ಕೊಬ್ಬರಿ ಎಲ್ಲನೂ ಎಷ್ಟು ಹೀರಿಕಾಯಿ ಪೀಸಸ್ಗೆ ಹತ್ತಬೇಕು ನೋಡ್ರಿ. ಹಂಗೆ ನಾವು ಇದನ್ನು ಮಿಕ್ಸ್ ಮಾಡ್ಕೋಬೇಕು. ನೋಡ್ತಾ ಇದ್ದೀರಲ್ಲ, ಈ ಥರ ಕಲಿಸ್ಕೋಬೇಕು ನೋಡ್ರಿ. ನೋಡ್ರಿ ಈ ಥರ ಎಲ್ಲನೂ ಕಲಸಿಟ್ಕೊಂಡೆ ನಾನು. ಗುರಳ್ ಪುಡಿ ಹಾಕೋದಿದ್ರು ಇದ್ರಾಗ ಹಾಕಿನ ಕಲಿಸಿದ್ರೆ ಆಗ್ತೈತಿ. ನಾ ಇದೇ ರೀತಿ ಮಾಡಿಬಿಡ್ತೇನೆ ನೋಡ್ರಿ. ಎಲ್ಲನೂ ಈ ಥರ ಪ್ಲೇಟಿಗೆ ಹಾಕ್ಕೊಂಡು ಚೌಳಿಕಾಯಿ ಆಗಿರ್ಬೋದು, ಮತ್ತು ಏನಪ್ಪ ಬೆಂಡೆಕಾಯಿ ಆಗಿರ್ಬೋದು, ಈ ಥರನ ಮಾಡ್ತೇನೆ ನೋಡ್ರಿ ನಾ. ಇಲ್ಲೇ ಒಗ್ಗರಣೆ ಏನೈತಿ ಮೆತ್ತಗಾಗೈತಿ. ಈಗೇನೈತಿ ನಾವು ಮಿಕ್ಸ್ ಮಾಡಿದ ಹೀರೆಕಾಯಿ ಏನೈತಲ್ಲ ಅದನ್ನ ಹಾಕಿಬಿಡೋಣ ಇದಕ್ಕೆ.
ನೋಡಿ, ಇಷ್ಟು ಹಾಕೇನಿ. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡೋಣ. ಒಗ್ಗರಣೆ, ಹೀರಿಕಾಯಿ ಎಲ್ಲ ಒಂದು ಮಿಕ್ಸ್ ಆಗಬೇಕು. ಹಂಗೆ ಮಿಕ್ಸ್ ಮಾಡಿ ಒಂದು 2 ನಿಮಿಷ ಹಂಗನ ಇದನ್ನು ಬೇಯಿಸ್ಬೇಕು ರೀ. ಆಮ್ಯಾಗ ನೀರು ಹಾಕಬೇಕು. ಯಾಕಂದ್ರೆ ಹೀರಿಕಾಯಿ ಒಳಗೂ ಸಾಕಷ್ಟು ನೀರಿನ ಅಂಶ ಇರ್ತೈತಿ. ಮತ್ತು ಇದು ಪಲ್ಯ ಅಗದಿ ನೀರು ನೀರಾದರೂ ಟೇಸ್ಟ್ ಆಗಂಗಿಲ್ಲ ರೀ. ಎಲ್ಲ ಮಿಕ್ಸ್ ಆಯ್ತಾ. ಈಗೇನೈತಿ, ಇದನ್ನು ಮುಚ್ಚಿ ಒಂದು 2 ನಿಮಿಷ ಹಿಂಗೆ ಬೇಯಿಸ್ಕೊಳ್ಳೋಣ. ಈಗ ನೋಡ್ರಿ, ಎಲ್ಲ ಇದು ಒಗ್ಗರಣೆ ಜೊತೆ ಇದಾಗೈತಿ, ಬೆಂದೈತಿ, ಫ್ರೈ ಆಗೈತಿ ಒಗ್ಗರಣೆ ಜೊತೆಗೆ. ಇದಕ್ಕೆ ಈಗ ಏನು ಮಾಡೋಣ ಅಂದ್ರೆ, ನಾವು ಹೀರೆಕಾಯಿ ಕಲಸಿದ್ವಲ್ರಿ ಪ್ಲೇಟ್, ಅದ್ರೊಳಗೆ ಮಸಾಲೆ ಇತ್ತಲ್ಲ, ಅದ್ರೊಳಗೆ ಸ್ವಲ್ಪ ನೀರು ಹಾಕಿ ಈಗ ಇದಕ್ಕೆ ಹಾಕ್ತೀನಿ ನೋಡ್ರಿ. ಸೊ ನೋಡ್ತಾ ಇದ್ರಲ್ಲ, ಇಷ್ಟ ಎಷ್ಟು ನೀರು ಹಾಕೇನಿ. ಈಗ ಇದು ಚಲೋ ತಂಗ ಕುದಿಲಿ ಸ್ನೇಹಿತರೆ, ಮುಚ್ಚೋಣ. ಇಲ್ಲೇ ಕುದಿಯೋರಿಗೆ ಅಂದ್ರೆ ಸ್ನೇಹಿತರೆ ಚಪಾತಿ ಹಿಟ್ಟು ಮಿದ್ಕೊಂಡು ಚಪಾತಿ ಉಳ್ಳಿ ಮಾಡೋಣ. ನೋಡ್ರಿ ಎಷ್ಟು ಚಂದ ನೆನೆದೈತಿ ಹಿಟ್ಟು. ಒಂದು ಅರ್ಧ ತಾಸು ಮೇಲೆ ಆಯ್ತು ಕಲಿಸಿಟ್ಟು. ಇವನ್ನ ಉಳ್ಳಿ ಮಾಡ್ಕೋತೀನಿ ಸ್ನೇಹಿತರೆ. ನೋಡ್ರಿ, ನಾ ಒಂದು 10 ಚಪಾತಿ ಇದೇನು ಮಾಡೇನಿ, ಉಳ್ಳಿ ಮಾಡ್ಕೊಂಡೇನಿ. 10 ಚಪಾತಿ ಅಷ್ಟೇ ಮಾಡ್ತೀನಿ ಈಗ. ಉಳ್ದಿದ್ದ ಇನ್ನೊಂದು 3-4 ಚಪಾತಿ ಆಗ್ತೈತಿ. ಸೊ ಇದನ್ನು ಫ್ರಿಜ್ಜಲ್ಲಿ ಎತ್ತಿಡ್ತೀನಿ. ಯಾಕಂದ್ರೆ ತಂಗಳ ಚಪಾತಿ ಯಾರು ತಿನ್ನಂಗಿಲ್ಲ, ಬೇಕಂದ್ರೆ ಮತ್ತು ಕಡಿಮೆ ಬಿದ್ದರೆ ಬಿಸಿ ಲಟ್ಟಿಸ್ಕೊಳ್ಬೋದು. ಅದಕ್ಕೆ ಇದನ್ನು ಫ್ರಿಜ್ ಒಳಗೆ ಎತ್ತಿಡ್ತೀನಿ. ಈಗೇನೈತಿ 10 ಚಪಾತಿ ಮಾಡ್ತೀನಿ ನೋಡಿರಿ ಸ್ನೇಹಿತರೆ. ಎಲ್ಲನೂ ಒಂದು ಪೂರಿ ಸೈಜಿಗೆ ಲಟ್ಸೇನೆ ನಾನು. ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕಿ ತ್ರಿಕೋನಾಕಾರ ಮಡಚ್ಕೋತೇನೆ ನಾನು. ನಾ ಯಾವಾಗೂ ಚಪಾತಿ ಹಿಂಗೆ ಮಾಡ್ತೀನಿ, ನಿಮ್ಗೆಲ್ಲರಿಗೆ ಗೊತ್ತೈತಿ, ಸಾಕಷ್ಟು ಸಾರಿ ಶೇರ್ ಮಾಡ್ಕೊಂಡಿದ್ದೀನಿ. ಸೊ ಈಗ ಎಲ್ಲದಕ್ಕೂ 2-3 ಡ್ರಾಪ್ 2-3 ಡ್ರಾಪ್ ಎಣ್ಣೆ ಹಾಕೀನಿ. ಈಗ ಈ ಥರ ಎಲ್ಲ ಫುಲ್ ಅಂದ್ರೆ ಫುಲ್ ಏನು ಲಟ್ಸಿರ್ತೀವಿ ಅದಕ್ಕೆಲ್ಲ ಸ್ಪ್ರೆಡ್ ಆಗೋ ಥರ ಎಣ್ಣೆನ ಈ ಥರ ಸ್ಪ್ರೆಡ್ ಮಾಡ್ಕೋಬೇಕು, ಅಪ್ಲೈ ಆಗೋ ಮಟ್ಟ ನೋಡಿರಿ ಈ ಥರ. ಆಮ್ಯಾಗ ತ್ರಿಕೋನ ಮಡಚಿಟ್ಕೋಬೇಕು. ಸೊ ಈ ಥರ ಎಲ್ಲನೂ ಮಡಚಿದೆ ನೋಡ್ರಿ ನಾನು. ಎಲ್ಲನೂ ಮಡಚಿ ಈ ಥರ ಇಟ್ಕೊಂಡಿದ್ದೀನಿ ಒಣ ಹಿಟ್ಟಲ್ಲೇನ. ಈಗೇನೈತಿ ಒಂದೊಂದು ಚಪಾತಿನ ಲಟ್ಸೋಣ ಅಂತ.
ಪಲ್ಯ ಚೆಕ್ ಮಾಡೋಣ ಸ್ನೇಹಿತರೆ. ಪಲ್ಯ ಆಲ್ಮೋಸ್ಟ್ ಆಗಿರ್ಬೋದು. ಒಂದ್ಸಲ ಮಧ್ಯದಲ್ಲಿ ನಾನು ಕೈ ಆಡಿಸಿದ್ದೆ ನೋಡ್ರಿ, ಆಗೈತಿ. ಎಣ್ಣೆ ಎಲ್ಲ ಬಂದೈತಿ ಸೈಡಿಗೆ. ಸೊ ಪಲ್ಯ ರೆಡಿ ಆಗೈತಿ. ಇದನ್ನು ಆಫ್ ಮಾಡಿಬಿಡೋಣ. ಅತೀ ಬೆಂದಬಾರ್ದ್ರಿ ಇದು, ಸ್ವಲ್ಪ ಹೀರೆಕಾಯಿ ಸ್ವಲ್ಪ ಕರುಮ್ ಕುರುಮ್ ಕ್ರಂಚಿ ಇರ್ಬೇಕು. ಸೊ ಗ್ಯಾಸ್ನ ಆಫ್ ಮಾಡಿದೆ. ಇಲ್ಲಿ ನೋಡ್ರಿ ತವಾ ಇಟ್ಕೊಂಡಿದ್ದೀನಿ. ಚಪಾತಿನ ಲಟ್ಟಿಸ್ಬಿಡೋಣಂತ, ರೆಡಿ ಐತಿ. ನೋಡ್ರಿ ಚಪಾತಿ ಭಾಳ ದಿವಸ ಆಗಿತ್ತು ಚಪಾತಿ ಶೇರ್ ಮಾಡಿದ್ದಿಲ್ಲ ನಾನು. ಯಾರು ಬಂದರು ನಮ್ಮನೆಗೆ? ಯಾರು ಬಂದ್ರು ನೋಡ್ರಿ. ಯಾರು ಬಂದ್ರೆ? ಗೊಂಬೆ ತೊಗೊಂಬಂದಿ, ಅಜ್ಜನ್ ಕರ್ಕೊಂಡು ಬಂದು. ಕಟ್ಟಿಂಗ್ ಸೂಪರ್ ಆಗೈತಲ್ಲಿ. ಓಡ್ನಿ ನೋಡ್ತೀನಿ ಬಿಡಿ, ಕಟ್ಟಿಂಗ್ ತೋರ್ಸ್ ಫಸ್ಟ್. ಅಯ್ಯಯ್ಯಯ್ಯಯ್ಯ, ಚಂದ ತೋರಿಸೆ, ಅಲ್ಲೇನು ಮುಟ್ಬೇಡ. ನೋಡ್ರಿ ಕಾಕಾರ ಚಪಾತಿ ತಿನ್ಪ ಬಿಸಿ ಅಂದ್ರೆ ಒಲ್ರಂತ. ಅವ್ರ ಮನ್ಯಾಗ ಇಡ್ಲಿ ಮಾಡಿದ್ರಂತ. ಅವ್ರ ಮನ್ಯಾಗ ಅಂದ್ರೆ ಅವ್ರ ಮನ್ಯಾಗ ಇಡ್ಲಿ ಮಾಡಿದ್ರಂತ, ಇಡ್ಲಿ ತಿಂದಾರಂತ. ಬಿಸಿ ಚಪಾತಿ ತಿನ್ಪ ಅಂದ್ರೆ ಒಲ್ರಂತ. ಚಾ ಬೇಕಂತ ಚಾ ಕಿಟ್ಟೀನಿ. ಒಂದು ಬಿಸಿ ಚಪಾತಿ ತಿನ್ಬಾರ್ದ? ಆಕೇನು ಮಾಡತ್ತ ಅವಳಂತಕಿನು? ಏ ಅಚ್ಚಿ ತಿನ್ನೋದಿಲ್ಲ ನೋಡ್ರಿ. ಇನ್ನೊಂದು ನಾಲ್ಕಾದ್ರೆ ಅದು ಚಪಾತಿ ಎಲ್ಲ ಮಾಡಿ ಸಿಗ್ತೀನಿ ಸ್ನೇಹಿತರೆ.
ಸ್ನೇಹಿತರೆ, ಚಪಾತಿ ಇನ್ನೇನು ಮಾಡ್ತಾಯಿದ್ದೆ, ಮಾಮ ಮತ್ತು ತಂಗಿ ಬಂದ್ರೆ. ತಂಗಿದ ಗಾಡಿ ಇವತ್ತು ಸರ್ವಿಸಿಗೆ ಬಿಟ್ಟಾಳ ನೋಡ್ರಿ. ಅವು ಏನೋ ಪ್ರಾಬ್ಲಮ್ ಆಗ್ತಿರ್ತಾವಂತ, ಅವಾಗಿಂದ ಅವಾಗ ಸರ್ವಿಸ್ ಮಾಡಿಸ್ತಾ ಇರ್ಬೇಕಂತ. ಹೀಗಾಗಿ ನಿನ್ನೆ ಬಿಡೋಕಿದ್ಲ, ನಿನ್ನೆ ಮಾರ್ಕೆಟ್ಗೆ ಹೋಗೋದಿತ್ತಂದು ಬಿಡಲಿಲ್ಲ. ಇವತ್ತು ಸರ್ವಿಸಿಂಗ್ ಬಿಟ್ಟು ಮಾಮರ ಜೊತೆ ಬಂದಾಳ ನೋಡ್ರಿ. ಅದ ಹೇಳಿದ್ನೆಲ್ಲ, ಬೇರೆ ಏನು ಟಿಫನ್ ಮಾಡೋದು ಬೇಡ, ಬಿಸಿ ಚಪಾತಿನ ಕೊಟ್ರದಂಥೇಳಿ ಬಿಸಿ ಚಪಾತಿನ ಮಾಡಿಬಿಡ್ತೀನಿ ರೀ ಅಂತ ಹೇಳಿದ್ದೆ ನಿಮಗೆ. ಹೇಳಿ ಇನ್ನೇನು ಮಾಡ್ತಾಯಿದ್ದೆ, ಬಂದ್ರೆ ಮತ್ತು ಬರೋಕಂದ್ರೆ ಬಿಸಿ ಬಿಸಿ ಚಪಾತಿನ ಹಾಕಿ ಕೊಟ್ಟೇನಿ ನೋಡ್ರಿ. ಕಾಕರು ಚಹಾ ಕುಡಿದ್ರೆ ಚಹಾ ಕೊಟ್ಟೆವ್ರಿಗೆ, ಚಪಾತಿ ಅಂತೂ ಒಲ್ಲೆ ಅಂದ್ರೆ. ಮತ್ತು ಇವರು ಈಗ ಚಪಾತಿ ತಿಂದು ಚಿತ್ರಾನ್ನ ಇತ್ತಲ್ರಿ, ಅದನ್ನು ಕೂಡ ಕೊಟ್ಟೀನಿ, ಅದನ್ನು ಸ್ವಲ್ಪ ಹಾಕ್ಕೊಂಡು ತಿಂದ್ಬಿಡ್ತಾರೆ. ಸೊ ಟಿಫನ್ ಆಗಿಬಿಡ್ತೈತೆ ಅಂಥೇಳಿ. ಹತ್ತತ್ರ 11 ಗಂಟೆ ಆಗ್ತಾ ಬಂದಿತ್ತು ಸ್ನೇಹಿತರೆ, ಲೇಟಾಗಿತ್ತು.
11, 11:30ನ ಆಗಿರ್ಬೇಕು ರೀ, ಅಷ್ಟೊತ್ತಾಗಿತ್ತು ನೋಡಿರಿ ಬರೋದ್ರೊಳಗೆ ಅಂದರೆ. ಹೀಗಾಗಿ ಚಪಾತಿನ ಕೊಟ್ಟೆ. ಸೊ ಮಕ್ಕಳಂತೂ ಹೋಗ್ಯಾರ, ಮಗನೂ ಹೋಗ್ಯಾನ, ಇನ್ನೂ ಬಂದಿಲ್ಲ. ಇನ್ನೇನು ಬರೋ ಟೈಮು ಇನ್ನೊಂದು 2 ತಾಸು ಒಂದು ಬರೋದು. ಸೊ ನಾನು ಇದನ್ನೆಲ್ಲ ಮುಗಿಸಿ ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡಿಕೊಂಡು ಇನ್ನೇನು ನಂದು ಟೈಟಲ್ ತಮ್ನೇಲ ಇವತ್ತಿನ ವಿಡಿಯೋ ನಿಮಗೆ ಕಳಿಸ್ಬೇಕಲ್ಲ, ಸೊ ಅದ್ರದ್ದೊಂದು ಚೂರು ಏನಾದರೂ ತಯಾರಿ ಇರ್ತೈತಿ, ಅದನ್ನ ಮಾಡ್ಕೊಳ್ಳೋದಿರ್ತೈತಿ. ಮತ್ತು ಕಾಕಾರ ಡೈಲಿ ಮಾಡ್ಕೊಳಕ್ಕೆ ಹೊಸ ಮನೆಗೆ ಹೋಗಿರ್ತಾರೋ, ನಾವಂತೂ ಇಲ್ಲೇ ಉಳ್ಕೊಂಡ್ಬಿಟ್ಟೇವಿ, ಗೊತ್ತಾಯ್ತು ನಿಮ್ಗೆ. ಶುಕ್ರವಾರ ಮಂಗಳವಾರ ಅಷ್ಟೇ ಕಾವೇರಿನ ಹೋಗಿ ಸ್ವಚ್ಛ ಎಲ್ಲ ಮಾಡಿ ಬಂದಿದ್ಲ. ಕಾಕ ಅಷ್ಟೇ ಅಲ್ಲೇ ಹೋಗಿರ್ತಾರೆ ಮಲ್ಕೊಳಕ್ಕೆ. ಮತ್ತು ಸಾಯಂಕಾಲ ನೋಡ್ರಿ ಇದು ಮಧ್ಯಾಹ್ನ ಅಂತೂ ಅಷ್ಟೇ ಆಯಿತು. ಎಲ್ಲ ಕ್ಲೀನ್ ಮಾಡಿ ನಂದೆಲ್ಲ ಕೆಲಸ ಮಾಡಿಕೊಂಡು ನಂತರ ರೆಸ್ಟ್ ಮಾಡಿದ್ವಿ. ಈ ಬಿಸಿಲಿಗಂತೂ ಏನು ಮಾಡೋಕೆ ಒಲ್ಲೆ ಅನ್ನಿಸ್ತೈತಿ ಸ್ನೇಹಿತರೆ, ಹೀಗಾಗಿ ರೆಸ್ಟ್ ಅಂತ ಹೇಳ್ಬೋದು. ರೆಸ್ಟ್ ಅಂದರೂ ಎಲ್ಲಿ ಒಂಥರ ಕುಂತ್ರೂ ಸಮಾಧಾನ ಆಗಂಗಿಲ್ಲ, ನಿಂತರೂ ಸಮಾಧಾನ ಆಗಂಗಿಲ್ಲ ರೀ. ಈ ಸಲ ಅಂತೂ ಗೊತ್ತೈತೆ ನಿಮ್ಗೆ ಎಷ್ಟೊಂದು ಬಿಸಿಲು ತ್ರಾಸು ಮಾಡೈತೆ ಅಂಥೇಳಿ. ಇದೇ ರೀತಿ ಆಗೈತಿ. ಹೆಂಗಾರ ಮಾಡಿ ಒಟ್ಟು ಸಂಜೆ ಮಾಡ್ತೀವಿ ನೋಡ್ರಿ ಒಟ್ಟು. ಅಷ್ಟೊತ್ತನ ಕೂಡ ಮಕ್ಕಳು ಬಂದ್ರೆ, ಮಕ್ಕಳು ಬಂದಾದ ನಂತರ ಎಲ್ಲ ಕಸ ದೀಪ ಎಲ್ಲ ಆಗೈತೆ ರೀ. ಆಮೇಲೆ ತಂಗಿ ಏನೈತಲ್ಲ ಗಾಡಿ ಸರ್ವಿಸಿಂಗಿಗೆ ಬಿಟ್ಟಿದ್ಲಲ್ಲ, ಗಾಡಿ ತರಕ್ಕೆ ಹೋಗಿದ್ಲು. ಗಾಡಿ ತೊಗೊಂಬರುವಾಗ ಕಲ್ಲಂಗಡಿ ಹಣ್ಣು ಚಲೋ ಇತ್ತಂತ ಕಲ್ಲಂಗಡಿ ಹಣ್ಣು ತಂದಾಳೆ ನೋಡ್ರಿ. ತಂದು ಕೂಡ್ಲೇನ ಎಲ್ಲರೂ ಕುತ್ಕೊಂಡು ಹೆಚ್ಕೊಂಡು ತಿಂದ ಬಿಟ್ವಿ. ಮಸ್ತ್ ಅಂದ್ರೆ ಮಸ್ತ್ ಟೇಸ್ಟಿ ಇತ್ತು ರೀ ನಿಜವಾಗ್ಲೂ. ನಿನ್ನೆ ಒಂದು ತಂದಿದ್ಲ, ನಿನ್ನೆ ವಿಡಿಯೋದಾಗ ನೋಡಿರ್ಬೋದು ನೀವು, ಬ್ಲ್ಯಾಕ್ ಕಲರ್ದು. ಬಟ್ ಅದು ಸರಿ ಇರಲೇ ಇಲ್ಲ, ವೈಟ್ ಅಂದ್ರೆ ವೈಟ್ ಇತ್ತು, ಅದನ್ನು ಚೆಲ್ಲೇ ಬಿಟ್ವಿ ನಾವು. ಇವತ್ತು ತಂದಾಳೆ ನೋಡ್ರಿ. ಇವತ್ತಿಂದಂತೂ ಮಸ್ತ್ ಇತ್ತು ನೋಡ್ರಿ, ಸಕ್ರೆ ತಿಂದಂಗೆ ಆಗಿತ್ತು ರೀ. ಫ್ರೆಶ್ನೂ ಇತ್ತು. ಎಲ್ಲರೂ ಮಕ್ಕಳ ಜೊತೆ ನಮ್ಮ ತನು ಇದ್ಲಂದ್ರೆ ಸಿಕ್ಕಾಪಟ್ಟಿ ಕಾಮಿಡಿ ರೀ. ಒಟ್ಟು ಮೈ ಕೈ ಬಾಯಿ ಒಟ್ಟು ಸುಮ್ಮ ಇರೋದಿಲ್ಲ, ವಟ ವಟ ಅನ್ಕೊಂತ ಹಾಡು ಹಾಡ್ಕೋತ ಡಾನ್ಸ್ ಮಾಡ್ಕೋತ ಒಟ್ಟು ಆ್ಯಕ್ಟಿವ್ ಅಂದ್ರೆ ಆ್ಯಕ್ಟಿವ್ ಇರ್ತಾಳೆ ರೀ ಆಕಿ. ಆಕಿ ಇದ್ಲಂದ್ರೆ ನಮಗಂತೂ ಫುಲ್ ಎಂಟರ್ಟೈನ್ಮೆಂಟ್ ಅಂತಲೇ ಹೇಳ್ಬೋದು ಹಂಗೆ. ಮತ್ತು ಚಿನ್ನು ಬಂದ್ಮೇಲೆ ಸ್ನಾನ ಮಾಡಿಸಿದ್ಲು ಆಕಿಗೆ. ಸ್ನಾನ ಮಾಡಿಸಿ ಬಟ್ಟೆ ಚೇಂಜ್ ಮಾಡಿಸಿದ್ಲು ನೋಡ್ರಿ. ಮಸ್ತ್ ಫ್ರೆಶ್ ಆಗಿಬಿಟ್ಟಾಳು. ನನ್ನ ಜೊತೆ ಮಲಗಿದ್ಲು ಮಧ್ಯಾಹ್ನ ಟೈಮ್ನಾಗ. ಮಧ್ಯಾಹ್ನ ಊಟ ಮಾಡಿಸಿ ಮಲಗಿಸ್ಬಿಟ್ಟಿದ್ದೆ. ಆಮ್ಯಾಗ ಎದ್ಮ್ಯಾಗ ಅಷ್ಟ್ರೊಳಗೆ ಚಿನ್ನು ಬಂದಿದ್ಲಲ್ಲ, ಸೊ ಸ್ನಾನ ಮಾಡಿಸಿದ್ಲು ಆಕಿಗೆ. ಒಮ್ಮೆ ಮಾಡೇನಂತಾಳೆ ಅವ್ರ ಮನ್ಯಾಗ, ಒಮ್ಮೆ ಮಾಡಿಲ್ಲ ಅಂತಾಳು. ಬೆಳಗ್ಗೆ ಏನಾರು ಯಾಕಾಗ್ಲಿವ ಮಾಡಿಸ್ಬಿಡು ಅಂತಂದ್ವಿ, ಮಾಡಿಸಿದ್ಲಕ್ಕಿ. ಆಮ್ಯಾಗ ಏನೈತಿ ಚಹಾ ಕುಡಿದ್ವಿ. ಚಹಾ ಕುಡ್ದು ಸ್ವಲ್ಪ ಹೊತ್ತು ಎಲ್ಲರೂ ಹೊರಗೆ ಕೂತ್ಕೊಂಡಿದ್ವಿ, ಮಕ್ಳು ಆಟ ಆಡತ್ತಿದ್ರು ಹೊರಗೆ ಕಟ್ಟಿ ಮ್ಯಾಗ ಕೂತೆ ಎಷ್ಟೊತ್ತನ. ಆಮ್ಯಾಗ ತಂಗಿ ಬಂದ್ಲಲ್ಲ, ಒಳಗೆ ಬಂದು ಈಗ ಹಣ್ಣು ತಿನ್ನಾಕತ್ತೀವಿ ನೋಡ್ರಿ. ಹಣ್ಣು ತಿಂದು ಇವತ್ತೇನು ನೀರೊಂದು ಬರೋದವ್ರಿ ಸ್ನೇಹಿತರೆ, ನೀರಿಂದ ಒಂದು ಕೆಲಸ. ಆಮೇಲೆ ಅವ್ರ ಮನೆಗೆ ಒಂದು ಸ್ವಲ್ಪ ಹೋಗಬೇಕು, ಅವ್ರ ಮನ್ಯಾಗೂ ಸ್ವಲ್ಪ ವಿಶೇಷ ಐತಿ ನಾಳೆ. ಹೀಗಾಗಿ ಅಡ್ಗೆ ಮಾಡೋಕೆ ಕರೆದಾರ ಅವ್ರು ಕಾವೇರಿ ಮತ್ತು ಚಿನ್ನುಗ. ಅದಕ್ಕೋಸ್ಕರ ಅವರು ಅಲ್ಲಿ ಹೋಗೋದೈತಿ. ಹಿಂಗೆ ಕೆಲಸ ಭಾಳ ಐತಿ. ಇವತ್ತು ಅಡುಗೆದೇನು ಅನ್ನ ಸಾಂಬಾರು ಮಾಡಿದ್ರೆ ಆಯ್ತು ಅಂತ ಅಂದ್ಕೊಂಡೀವಿ. ಯಾಕಂದ್ರೆ ಈಗೂ ಎಲ್ಲರೂ ಹಣ್ಣು ತಿಂದೀವಲ್ಲ, ಇನ್ನೇನು ಎಷ್ಟು ಊಟ ಮಾಡ್ತಾರೋ ಏನೋ. ಹೀಗಾಗಿ ನಿನ್ನೆ ನೋಡ್ರಿ ಗೋಬಿ ತಿಂದಮೇಲೆ ಅನ್ನ ಹಂಗೆ ಉಳಿದ್ಬಿಡ್ತದೆ, ಮತ್ತು ಅದು ಚಿತ್ರಾನ್ನ ಆಗ್ಬಿಡ್ತೈತಿ. ಹೀಗಾಗಿ ಬೇರೆ ರೊಟ್ಟಿ ಚಪಾತಿ ಏನು ಬೇಡ, ಅನ್ನ ಮಾಡಿದ್ರೆ ಆಯ್ತು ಅಂತ ಅಂದ್ಕೊಂಡೀವಿ. ಈಕಿದಂತೂ ಕುಣಿಯೋದು ಜಿಗಿಯೋದು ಮುಗಿಯವಲ್ತು.
ಏನು ಮಾಡ್ತಿ?
ಪಾಪು ನೀರು ಕಟ್ತೇನೆ.
ಹ್ಞೂ, ಮತ್ತೆ
ಐಕಿಂಡತೇನೆ ನೋಡ. ಮ್ಯಾಲ್ ಕುಂಡಿರ್ತೇನೆ.
ಅದಕ್ಕೆ ಬುಷ್ ಮಾಡ್ಸಂಗಿಲ್ಲ.
Welcome back friends. ಇವತ್ತು ನೀರು ಬಂದವು ಸಾಯಂಕಾಲ, ನೋಡಿರಲ್ಲ, ನೀರು ಬಂದಾಗ ಅಷ್ಟು ಗದ್ದಲ ಇರೋದನ್ನ. ಸೊ ನಾನು ಕೂಡ ವಿಡಿಯೋ ತಗೊಳತಾ ಇದ್ದೆ. ತಂಗಿನೂ ನೈಟ್ ಶಿಫ್ಟ್ ಐತಿ, ಆಕಿ ಕೂಡ ಹೋದ್ಲು. ಅದ್ರ ಮಧ್ಯಾಹ್ನ ಚಪಾತಿ ಪಲ್ಯ ಎಲ್ಲಾನು ಮಾಡಿದ್ದೆ. ನೀರೊಂದು ಬರೋದೈತಿ, ಹಿಂಗಾಗಿ ಸಿಂಪಲ್ ಆಗಿ ಅನ್ನ ಸಾಂಬಾರು ಅಷ್ಟನ ಮಾಡೇವಿ ಈಗ ರಾತ್ರಿ ಊಟಕ್ಕೆ. ಮತ್ತು ನೀರೆಲ್ಲ ತುಂಬಿ ಆಯಿತು. ತಂಗಿ ಡ್ಯೂಟಿಗೆ ಹೋದ್ಲು. ಕಾವೇರಿ ಚಿನ್ನು ಅವ್ರ ಮನೆಗೆ ಹೋಗ್ಯಾರ. ಅಲ್ಲಿ ಸ್ವಲ್ಪ ಸ್ಪೆಷಲ್ ಐತಿ ಇವತ್ತು, ಅಡುಗೆ ಮಾಡಕ್ಕೆ ಹೋಗ್ಯಾರ ಅವರು. ಸ್ಪೆಷಲ್ ಒಕೇಶನ್ ಐತಿ ನಾಳೆ ದಿವ್ಸಕ್ಕೆ, ಅದಕ್ಕಾಗಿ ಸ್ವಲ್ಪ ಹೆಲ್ಪ್ ಮಾಡಕ್ಕೆ ಹೋಗ್ಯಾರ ಅವ್ವರಿಗೆ ಕಾವೇರಿ ಮತ್ತು ಚಿನ್ನು. ಈಗ ಹೆಂಗೂ ಊಟಕ್ಕೆ ನೀರು ಬೇಕಲ್ಲ ಕುಡಿಲಿಕ್ಕೆ, ಹಿಂಗಾಗಿ ಚರ್ಗಿ ಸಹಿತ ತುಂಬಿಟ್ಟಿವಿ ಎಲ್ಲನೂ. ಟೈಮ್ ಮತ್ತು 9 ಗಂಟೆ ಆಗ್ತಾ ಬಂತ, 8:30 ಆಯ್ತು ಈಗ. ಸೊ ಜಗ್ಗು ತುಂಬಿಟ್ಟಿವಿ, ಇಷ್ಟು ಕುಡಿಲಿಕ್ಕೆ ನೀರು ತುಂಬ್ಕೊಂಡ್ವಿ. ಹೇಳಿದ ಹಾಗೆ ಅನ್ನ ಮತ್ತು ಸಾಂಬಾರು, ಈಗ ಬಿಸಿ ಸಾಂಬಾರು. ಚಿನ್ನು ಒಗ್ಗರಣೆ ಹಾಕಿದ್ಲು, ನಾವು ಉಳ್ದಂತೆ ಸ್ವಲ್ಪ ಕಡಿಮೆ ಇದ್ದಿದ್ದನ್ನು ಹಾಕಿ ಮ್ಯಾನೇಜ್ ಮಾಡಿ ಮುಗಿಸಿದ್ವಿ. ಬೇಳೆ ಸಾಂಬಾರು ಸ್ವಲ್ಪ ಮಾಡೇವಿ, ಈಗ ಆಗೋ ಅಷ್ಟೇ ಸಾಕಾಗತ್ತೆ. ನೀರಂತೂ ಎಲ್ಲ ತುಂಬಿ ಆಯಿತು. ಮತ್ತು 7-8 ದಿವ್ಸ ನೋಡ್ರಿ, 6-7 ದಿವ್ಸರ ಬೇಕು ನೀರು ಕುಡಿಲಿಕ್ಕೆ. ಹಿಂಗಾಗಿ ದೊಡ್ಡ ರೊಮ್ಮ ತುಂಬಿಟ್ಕೊಂಡ್ಬಿಟ್ಟಿರ್ತಾರೆ. ಆ ಒಂದೆರಡು ಮತ್ತು ಕೊಡಗಳು ಅದಾವ, ಒಂದು 3 ಕೊಡ ಒಂದು ಬಿಂದಿಗೆನೂ ಐತಲ್ಲೇ, ಅವನು ಎಲ್ಲ ತೊಳೆದು ತುಂಬಿಟ್ಕೋತೀವಿ. ಬ್ಯಾಸ್ಗೆ ಬೇರೆ ಸ್ವಲ್ಪ ನೀರು ಜಾಸ್ತಿ ಹೋಗ್ತಾವೆ, ಆಮೇಲೆ ಒಂದಿನ ಹೆಚ್ಚು ಕಡಿಮೆ ಆದರೂ ಮ್ಯಾನೇಜ್ ಆಗಿರ್ಬೇಕು ಕುಡಿಯೋಕೆ ನೀರು, ಹಿಂಗಾಗಿ ಸ್ವಲ್ಪ ಜಾಸ್ತಿನ ತುಂಬಿಟ್ಕೊಳ್ತೀವಿ. ಇಲ್ಲಿ ಬಂದರೆ ಈಗ ಬೇಳೆ ಒಗ್ಗರಣೆ ಹಾಕಿದ್ಲ, ಆಮೇಲೆ ಚಾ ಇತ್ತು ಸ್ವಲ್ಪ ಬಿಸಿ ಮಾಡ್ಕೊಂಡಿದ್ದೀನಿ, ಅದೊಂದು ಪಾತ್ರೆ ಅಷ್ಟೇ. ಉಳ್ದಂತೆ ಎಲ್ಲ ತಂಗಿನ ತೊಳೆದಾಳೆಲ್ಲ ಬಾಂಡೆ ನೋಡ್ರಿ. ಆಮೇಲೆ ಗಾಡಿ ಸರ್ವಿಸಿಂಗ್ ಒಂದು ಬಿಟ್ಟಿದ್ಲಕ್ಕಿ, ಅದನ್ನೊಂದು ಮುಗಿಸ್ಕೊಂಡ್ಲಿ ಇವತ್ತು, ಮತ್ತು ಆಗೋದಿಲ್ಲ ಅಂತ ಹೇಳಿ. ಎಲ್ಲರೂ ಈಗ ಹೊರಗೆ ಅವರಿಬ್ರು ಅಲ್ಲಿ ಹೋಗ್ಯಾರ್ರಿ, ಮಕ್ಕಳಿಬ್ರು ಆಟ ಆಡತ್ತಾರ, ಗಂಡು ಮಕ್ಳು ಕಿರಣ್ ಮತ್ತು ಚಿಂಟು. ಈಗ ಉಳ್ದಂತೆ ಟಾಕಿಗೆ ಬಿಟ್ಟೀವಿ, ಇನ್ನೂ ನೀರು ಐತಿ, ಟಾಕಿ ಇನ್ನೂ ತುಂಬಿಲ್ಲ, ಟಾಕಿಗೆ ಬಿಟ್ಟಿವಿ ನೀರು ತುಂಬಲಿ ಟಾಕಿ. ಸೊ ನಾನು ಒಂದು 2 ಗುಟಕ್ಕೆ ಚಾ ಇತ್ತು, ಚಾ ಕುಡಿತಾ ಇದ್ದೆ ನೋಡ್ರಿ. ಬರ್ರಿ ಚಾ ಕುಡಿಯೋಣಂತ.